ಸ್ನೇಹಿತರೆ ನೋಡಿ, ಇದು ನಮ್ಮ ಮನೇಲಿರೋಂಥ ಜೇನು ಕುಟುಂಬ. ಇದು ಆಲ್ರೆಡಿ ಲಾಸ್ಟು ವೀಕು ಇದು ಡಿವೈಡ್ ಮಾಡಿದ್ವಿ. ಅಂದರೆ ರಾಣಿ ಸೆಲ್ ಇತ್ತು, ಹಾಗಾಗಿ ಡಿವೈಡ್ ಮಾಡಿದ್ವಿ. ಈಗ ಏನು ಅಂತ ಗೊತ್ತಾಗ್ತಾಯಿಲ್ಲ, ಗೇಟ್ ಹಾಕಿದ್ದೀನಿ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ, ಗೇಟ್ ಹಾಕಿದಾಗ ಇವು ಆಚೆ ಬಂದು ಕೂತಿದ್ದಾವೆ ಜಾಸ್ತಿ. ಈಗ ಗೇಟ್ ತೆಗೆದ್ಬಿಟ್ಟು ಅಡಿಮನೆ ಒಂಚೂರು ಕ್ಲೀನ್ ಮಾಡಿ ಅಂತ ಸಜೆಷನ್ ಕೊಟ್ಟರು ಬೇರೆ, ಅಂದರೆ ಯಾರು ಬೇರೆ ಸೀನಿಯರು. ಈಗ ನಾನು ಗೇಟ್ ತೆಗಿಯೋದಕ್ಕೆ ಭಯ ಆಗ್ಬಿಡ್ತಾಯಿದೆ, ಚುಚ್ಚುತ್ತವೆ ಅಂತ. ಆದರೂ ಹೇಗಾದ್ರು ಮಾಡಿ ಗೇಟ್ ತೆಗಿಬೇಕೀಗ. ಎಂತ ಮಾಡೋದು ಅಂತ ಅರ್ಥ ಆಗ್ತಿಲ್ಲ. ಅದಕ್ಕೆ ಒಂಚೂರು ನೋವಾದ್ರೂ ನಮಗೆ ಚುಚ್ಚೋದು ಖಂಡಿತ. ಹಾಗಾಗಿ ನೋವು ಆಗದೆ ಇರೋ ಥರ ಏನಾದರೂ ಮಾಡಬೇಕು. ಚೂರು ಕೂಡ ನೋವಾಗಬಾರ್ದು. ಅಂದರೆ ಫಸ್ಟ್ ಟೈಮು ನಾವು ಮಾಡ್ತಾ ಇರೋದಲ್ವ, ನಮಗೂ ಭಯ ಇರುತ್ತೆ. ನೋಡೋಣ, ಇವೆಲ್ಲ ಒಳಗಡೆ ಹೋಗ್ತವೇನೋ. ಅವರು ಅಡಿಮನೆ ಕ್ಲೀನ್ ಮಾಡೋಕ್ಕೆ ಹೇಳಿದ್ದಾರೆ. ಅಡಿಮನೆಯಲ್ಲಿ ಏನೇನು ಹುಳಗಳು ಕಚ್ಚಿಕೊಂಡಿರ್ತವೇನೋ. ಗೇಟ್ ಓಪನ್ ಮಾಡಿದ್ದೀನಿ. ಸರಿಯಾಗಿ ಚುಚ್ಚಿಬಿಟ್ಟಿತ್ತು, ಹಾಗಾಗಿ ಈಗ ಅದು ತೆಗಿಯೋದಕ್ಕೆ ಭಯ ಆಗ್ತದೆ. ನೋಡಿ, ಈ ಥರ ಇದು ಗಂಡು ನೊಣಗಳಿವು. ಈಗ ಗೇಟ್ ಓಪನ್ ಮಾಡಿದ್ದೀನಿ, ನೋಡೋಣ ಒಂದು ಅರ್ಧ ಗಂಟೆ ಬಿಟ್ಟು ಆಚೆ ಹೋಗ್ತವೆ.